ಬೇಡರ ಕಣ್ಣಪ್ಪ ತನ್ನ ಕಣ್ಣುಗಳನ್ನೇ ಶಿವನಿಗೆ ದಾನ ಮಾಡಿ ಶಿವನನ್ನೇ ಮೆಚ್ಚಿಸಿದ ಕಥೆಯನ್ನ ನಾವೆಲ್ಲರೂ ಕೇಳೇ ಇರ್ತೀವಿ. ಆದರೆ ಈ ಪುರಾಣ ಪ್ರಸಿದ್ಧವಾದ ಸ್ಥಳ ಯಾವುದು ಗೊತ್ತಾ? ಅದೇ ಶ್ರೀ ಕಾಳಹಸ್ತಿ. ಈ ಹೆಸರಿಗೂ ಒಂದು ಕಥೆ ಇದೆ. ಶ್ರೀ ಎಂದರೆ ಜೇಡ, ಕಾಳ ಎಂದರೆ ಸರ್ಪ, ಹಸ್ತಿ ಎಂದರೆ ಆನೆ. ಈ ಮೂರೂ ಪ್ರಾಣಿಗಳು ಶಿವಲಿಂಗಕ್ಕೆ ತಮ್ಮ ನಿಸ್ವಾರ್ಥ ಸೇವೆಯನ್ನು ಸಲ್ಲಿಸಿ ಶಿವನನ್ನ ಮೆಚ್ಚಿಸಿ ಮೋಕ್ಷ ಪಡೆದು ಅಲ್ಲಿಂದ ಈ ಸ್ಥಳ ಶ್ರೀ ಕಾಳಹಸ್ತಿ ಎಂದೇ ಪ್ರಸಿದ್ಧವಾಗಿದೆ. ಇದು ಆಂಧ್ರ ಪ್ರದೇಶದ ಚಿತ್ತೂರು ಜಿಲ್ಲೆಯ ಸ್ವರ್ಣಮುಖಿ ನದಿ ತೀರದಲ್ಲಿ ನೆಲೆಗೊಂಡಿದೆ. ಇದು ತಿರುಪತಿಯಿಂದ ಕೇವಲ ನಲವತ್ತೆರಡು ಕಿಲೋಮೀಟರ್ ದೂರದಲ್ಲಿದೆ. ಇಲ್ಲಿರುವ ಶಿವಲಿಂಗವು ಉದ್ಭವಲಿಂಗವಾಗಿದ್ದು ಪಂಚಭೂತಗಳಲ್ಲಿ ಒಂದಾದ ವಾಯುಲಿಂಗವನ್ನ ಪ್ರತಿನಿಧಿಸುತ್ತೆ. ಈ ದೇವಸ್ಥಾನದಲ್ಲಿ ಪಾತಾಳ ಗಣಪತಿ ಇಲ್ಲಿಯ ಇನ್ನೊಂದು ವಿಶೇಷ. ಈ ಸ್ಥಳಕ್ಕೆ ರಾಹು, ಕೇತು, ಕುಜ ಮತ್ತು ಸರ್ಪದೋಷಗಳಿಗೆ ಜನರು ಭೇಟಿ ಕೊಡ್ತಾರೆ. ಇಲ್ಲಿ ಪೂಜೆಯನ್ನ ಸಲ್ಲಿಸಿ ನೆಮ್ಮದಿಯಿಂದ ಮನೆಗೆ ತೆರಳುತ್ತಾರೆ. ಈ ದೇವಸ್ಥಾನವು ಐದನೇ ಶತಮಾನದಲ್ಲಿ ಪಲ್ಲವರು ನಿರ್ಮಿಸಿದ್ದು, ಹತ್ತನೇ ಶತಮಾನದಲ್ಲಿ ಚೋಳರು ಅಭಿವೃದ್ಧಿಪಡಿಸಿದ್ದಾರೆ. ಹದಿನೈದನೇ ಶತಮಾನದಲ್ಲಿ ನಮ್ಮ ಹೆಮ್ಮೆಯ ವಿಜಯನಗರ ಸಾಮ್ರಾಜ್ಯದ ಶ್ರೀ ಕೃಷ್ಣದೇವರಾಯರು ಇಲ್ಲಿ ರಾಜಗೋಪುರ ಮತ್ತು ನೂರು ಕಂಬಗಳ ಮಂಟಪವನ್ನ ಕಟ್ಟಿಸಿಕೊಟ್ಟಿದ್ದಾರೆ. ದೇವಸ್ಥಾನದ ಮೇಲ್ಭಾಗದಲ್ಲಿ ಬೆಟ್ಟವಿದ್ದು, ಇದರ ತುತ್ತ ತುದಿಯಲ್ಲಿ ಶಿವ ಮತ್ತು ಪಾರ್ವತಿಯ ಬೃಹತ್ ಮೂರ್ತಿಯನ್ನು ನಿರ್ಮಿಸಿದ್ದು, ಅಲ್ಲಿಂದ ಶ್ರೀ ಕಾಳಹಸ್ತಿಯ ಮನಮೋಹಕ ದೃಶ್ಯ ಕಣ್ಮನವನ್ನ ಸೆಳೆಯುತ್ತೆ. ಇಂಥ ಅದ್ಭುತ ಸ್ಥಳವನ್ನ ಮರಿದೇ ಭೇಟಿ.